ಮೇಷ ರಾಶಿ ಫೆಬ್ರವರಿ 2025 ಭವಿಷ್ಯ. ನಮಸ್ಕಾರ, ಫೆಬ್ರವರಿ 2025 ಭವಿಷ್ಯದಲ್ಲಿ ನಿಮಗೆ ಸ್ವಾಗತ. ಈ ತಿಂಗಳು ಮೇಷ ರಾಶಿ ವ್ಯಕ್ತಿಗಳಿಗೆ ರೋಮಾಂಚಕ ಅವಕಾಶಗಳು ಮತ್ತು ಸವಾಲುಗಳನ್ನು ತಂದೊಡ್ಡುತ್ತದೆ. ಎಲ್ಲಾ ಪ್ರಮುಖ ವಿಷಯಗಳ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ನೀಡೋಣ. ಸಾಮಾನ್ಯ ಭವಿಷ್ಯ. ಫೆಬ್ರವರಿ 2025 ಚಲನೆಗಳಿಂದ ತುಂಬಿರುವ ತಿಂಗಳು. ಸ್ವಾಭಾವಿಕ ನಾಯಕತ್ವ ಕೌಶಲ್ಯಗಳನ್ನು ಬಳಸುವ ಸಮಯ ಇದಾಗಿದೆ. ಗ್ರಹಗಳಿಂದ ನಿಮ್ಮ ಸ್ವಾಭಿಮಾನ ಮತ್ತು ವೈಯಕ್ತಿಕ ಬೆಳವಣಿಗೆ ಮೆರೆಯುತ್ತದೆ. ಹೊಸ ಅವಕಾಶಗಳು ಬರುತ್ತಿವೆ ಮತ್ತು ಅವುಗಳನ್ನು ಸಮರ್ಥವಾಗಿ ಬಳಸಿಕೊಳ್ಳಿ. ವೃತ್ತಿ ಮತ್ತು ಉದ್ಯೋಗ. ವೃತ್ತಿ ಜೀವನದಲ್ಲಿ ಫೆಬ್ರವರಿ ಒಳ್ಳೆಯ ಸಾಧ್ಯತೆಗಳನ್ನು ನೀಡುತ್ತದೆ. ಮಂಗಳ ಗ್ರಹದ ಪ್ರಭಾವ ನಿಮ್ಮ ಉದ್ಯೋಗದ ಬಲವನ್ನು ಹೆಚ್ಚಿಸುತ್ತದೆ. ಈ ತಿಂಗಳು ನೆಟ್ವರ್ಕಿಂಗ್ ಬಹಳ ಮುಖ್ಯ. ಹೊಸ ಸಂಪರ್ಕಗಳು ನಿಮ್ಮ ಭವಿಷ್ಯದ ಹಾದಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತವೆ. ಆದರೆ ತಾತ್ಕಾಲಿಕ ನಿರ್ಧಾರಗಳಿಂದ ಮುನ್ನೆಚ್ಚರಿಕೆಯಿಂದ ಇರಿ. ದೀರ್ಘಕಾಲದ ಪ್ರಗತಿಗೆ ಗಮನಕೊಡಿ. ಪ್ರೀತಿ ಮತ್ತು ಸಂಬಂಧಗಳು. ಮೇಷ ರಾಶಿಯವರ ಪ್ರೀತಿ ಜೀವನ ಈ ತಿಂಗಳು ಹೆಚ್ಚು ಆಕರ್ಷಕವಾಗಿರುತ್ತದೆ. ಸಿಂಗಲ್ ಇದ್ದವರಿಗೆ ಹೊಸ ಒಳ್ಳೆಯ ಸಂಬಂಧದ ಅವಕಾಶಗಳು ಬರುವವು. ಪ್ರೇಮಿಗಳಿಗೆ ಮತ್ತು ಮದುವೆಯಾದವರಿಗೆ ಈ ಸಮಯದಲ್ಲಿ ಚರ್ಚೆ ಮತ್ತು ಪರಸ್ಪರ ಒಳ್ಳೆಯ ಸಂಭಾಷಣೆ ಮೂಲಕ ಸಂಬಂಧವನ್ನು ಗಟ್ಟಿಗೊಳಿಸಬಹುದು. ಆದರೆ ಅನವಶ್ಯಕವಾದ ಚರ್ಚೆಗಳಿಗೆ ಎಚ್ಚರಿಕೆಯಿಂದಿರಿ. ಆರೋಗ್ಯ. ಈ ತಿಂಗಳಲ್ಲಿ ನಿಮ್ಮ ಶಕ್ತಿ ಮಟ್ಟ ತುಂಬಾ ಉತ್ತಮವಾಗಿರುತ್ತದೆ. ಆದರೂ ಕೆಲಸದ ಒತ್ತಡದಿಂದ ನೀವು ಸ್ವಲ್ಪ ದಣಿವನ್ನು ಅನುಭವಿಸಬಹುದು. ನಿಮ್ಮ ದಿನಚರಿಯಲ್ಲಿ ವ್ಯಾಯಾಮ ಮತ್ತು ಯೋಗವನ್ನು ಸೇರಿಸಿ. ಆಹಾರದಲ್ಲಿ ಸೂಕ್ತವಾದ ಬೆಳವಣಿಗೆ ಮತ್ತು ಸಮತೋಲನ ಕಾಯ್ದುಕೊಳ್ಳಿ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಇದು ಯಶಸ್ವಿ ಸಮಯ. ಪರೀಕ್ಷೆಗಳಿಗೆ ತಯಾರಿ ಅಥವಾ ಪ್ರಮುಖ ಯೋಜನೆಗಳಿಗೆ ಫೆಬ್ರವರಿ ಉತ್ತಮವಾಗಿದೆ. ಗುರುಗಳು ಅಥವಾ ಸ್ನೇಹಿತರಿಂದ ಮಾರ್ಗದರ್ಶನವನ್ನು ಪಡೆಯಿರಿ. ಶ್ರದ್ಧೆ ಮತ್ತು ಶಿಸ್ತು ಇರಿಸಿದರೆ ನೀವು ಉನ್ನತ ಫಲಿತಾಂಶ ಪಡೆಯಬಹುದು. ಸಾರಾಂಶವಾಗಿ, ಫೆಬ್ರವರಿ 2025 ಮೇಷ ರಾಶಿಯವರಿಗಾಗಿ ಪ್ರಗತಿ, ಉತ್ಸಾಹ ಮತ್ತು ಹೊಸ ಅವಕಾಶಗಳಿಂದ ತುಂಬಿದೆ. ನಿಮ್ಮ ಗುರಿಗಳನ್ನು ಸಾಧಿಸಲು ಪರಿಶ್ರಮಿಸಿ, ಸಂಬಂಧಗಳನ್ನು ಹರಿಸಿ ಮತ್ತು ಆರೋಗ್ಯವನ್ನು ಪ್ರಾಥಮಿಕತೆಯಲ್ಲಿ ಇಡಿ. ಇದು ಒಂದು ಅದ್ಭುತ ವರ್ಷದ ಚುಕ್ಕಾಣಿ ಹಿಡಿಯುವ ಸಮಯ. ನಿಮ್ಮ ಸಮಯಕ್ಕೆ ಧನ್ಯವಾದ. ನಮ್ಮ ಚಾನಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ತಿಂಗಳ ಭವಿಷ್ಯಕ್ಕಾಗಿ ನಾವು ಭೇಟಿ ಮಾಡೋಣ. ಧನ್ಯವಾದಗಳು.